ಮರಗಳ ಎಲೆಗಳ ಸದ್ದಿನಂತೆ ಕೇಳಿಬರುತ್ತಿದ್ದ ಒಂದು ಧ್ವನಿ ಇಂದು ಶಾಶ್ವತವಾಗಿ ಮೌನವಾಗಿದೆ. ಪ್ರಕೃತಿಯನ್ನು ಉಸಿರಾಗಿಸಿಕೊಂಡು ಬದುಕಿದ ನಮ್ಮ ಪ್ರೀತಿಯ ಸಾಲುಮರದ ತಿಮ್ಮಕ್ಕ ಅಮ್ಮ ಇಂದಿಲ್ಲ. ಅವರಿಗೆ ಮಕ್ಕಳಿರಲಿಲ್ಲ. ಆ ನೋವನ್ನು ಅವರು ತಮ್ಮದಲ್ಲೇ ಇಟ್ಟುಕೊಂಡಿಲ್ಲ. ತಮ್ಮ ಪತಿ ಚಿಕ್ಕಲ್ಯರೊಂದಿಗೆ ಸೇರಿ ಬಂಜರು ಭೂಮಿಯನ್ನು ಹಸಿರಾಗಿಸುವ ಸಂಕಲ್ಪ ಮಾಡಿದರು. ಹುಳಿಕಲ್ ಮತ್ತು ಕುದೂರು ನಡುವಿನ ನಾಲ್ಕೂವರೆ ಕಿಲೋಮೀಟರ್ ರಸ್ತೆಯಲ್ಲಿ ಮುನ್ನೂರ ಎಂಬತ್ತೈದು ಆಲದ ಸಸಿಗಳನ್ನು ನೆಟ್ಟರು. ಬಿಸಿಲು, ಮಳೆ ಲೆಕ್ಕಿಸದೆ ನಾಲ್ಕು ಕಿಲೋಮೀಟರ್ ನಡೆದು ನೀರು ಹೊತ್ತು ಅವುಗಳನ್ನು ತಮ್ಮ ಮಕ್ಕಳಂತೆ ಪೋಷಿಸಿದರು. ಅದೇ ಸಾಲು ಮರಗಳು ಇಂದು ಸಾವಿರಾರು ಜೀವಗಳಿಗೆ ನೆರಳು, ಆಮ್ಲಜನಕ ಮತ್ತು ಆಶೆಯಾಗಿ ನಿಂತಿವೆ. ಅವರ ಜೀವನದ ಒಟ್ಟು ಸಾಧನೆ ಎಂಟು ಟ್ರಿಪಲ್ ಶೂನ್ಯಕ್ಕೂ ಹೆಚ್ಚು ಮರಗಳ ನೆಡುವಿಕೆ ಮತ್ತು ಪೋಷಣೆ. ಅವರಿಗೆ ಪದ್ಮಶ್ರೀ, ನಾಡೋಜ ಪ್ರಶಸ್ತಿ ಮತ್ತು ಬಿಬಿಸಿಯ ವಿಶ್ವದ ಒಂದು ನೂರು ಪ್ರಭಾವಿ ಮಹಿಳೆಯರಲ್ಲಿ ಸ್ಥಾನ. ಆದರೆ ಅವರ ನಿಜವಾದ ಪ್ರಶಸ್ತಿ ನಾವು ಉಸಿರಾಡುವ ಈ ಶುದ್ಧ ಗಾಳಿ. ಸರಳ ಜೀವನ, ಆದರೆ ಅಸಾಧ್ಯವಾದ ಸಾಧನೆ. ಒಬ್ಬ ವ್ಯಕ್ತಿ ಪರಿಸರಕ್ಕಾಗಿ ಏನೂ ಮಾಡಬಹುದು ಎಂಬುದಕ್ಕೆ ತಿಮ್ಮಕ್ಕ ಅಮ್ಮನೇ ಜೀವಂತ ಉದಾಹರಣೆ. ಅವರು ಹೋಗಿದ್ದರು, ಅವರು ನೆಟ್ಟ ಮರಗಳು ಮತ್ತು ಅವರು ಬಿಟ್ಟ ಹಸಿರು ಸ್ಫೂರ್ತಿ ಶಾಶ್ವತ. ವೃಕ್ಷಮಾತೆಯ ನೆನಪಿನಲ್ಲಿ ನಾವೆಲ್ಲರೂ ಇಂದು ಒಂದೊಂದು ಸಸಿ ನೆಡುವ ಪ್ರತಿಜ್ಞೆ ಮಾಡೋಣ.